DBT ಮುಖಾಂತರ ಮಾಡ್ತೀವಿ ಅಂತ ಹೇಳಿದ್ವಿ. ಯಾಕೆಂದರೆ ಅವರು ತಹಸೀಲ್ದಾರ್ ಆಫೀಸು ಅಲ್ಲಿ ಇಲ್ಲಿ ಬಂದು ಸುಮ್ಮನೆ ಸುತ್ತಾಡಿ ದೂರುಗಳು, ಅದು ದೂರು ಬರಬಾರ್ದು ಅಂತ ಮಾಡಿದ್ದೀವಿ. ಈಗಾಗಲೇ 14,000 ಜನ DBTಗೆ ಅವೆಲ್ಲ ಇದನ್ನು ಮಾಡಿ ನಮ್ಮ ಆಧಾರ್ ಕಾರ್ಡು ಕೊಟ್ಟು ಮಾಡಿದ್ದಾರೆ. ಉಳಿದಿರ್ತಕ್ಕಂಥದ್ದು ಕೆಲವು ಟೆಂಪಲ್ಸ್ಗೆ ಕೊಟ್ಬಿಡ್ತೀವಿ ತಸ್ತಿಕ್ಕು. ಇನ್ನು ಉಳಿದಿರ್ತಕ್ಕಂಥವರು ಅವರು ಸಣ್ಣ ಪುಟ್ಟ ಲೋಪದೋಷಗಳಿರುತ್ತೆ, ಅದನ್ನು ಸರಿ ಮಾಡಿ ನಮಗೆ ಕೊಟ್ಟರೆ ಈ ವರ್ಷ ನಾವು DBT ಮುಖಾಂತರ ಅವ್ರಿಗೆ ಹಣ ತಲುಪಿಸ್ಬಿಡ್ತೀವಿ. ಅವರು ಎಲ್ಲೂ ಸುತ್ತೋ ಹಾಗೆ ಇಲ್ಲ. ಇದು ಒಂದ್ಸಲಿ ಅಷ್ಟೇ, ಲೈಫ್ ಲಾಂಗ್ ಅವರು ಇರೋವರೆಗೂ ಕೂಡ ಅದನ್ನು ಒಂದ್ಸಲಿ ಮಾಡಿದ್ರೆ ಸಾಕು.
ಈಗ 14,000 ಜನ ಸರ್, ಈಗ ಎಷ್ಟು ಸಾವಿರ ಜನ ಕೊಟ್ಟಿದ್ದಾರೆ ಸರ್?
ಅದೊಂದು. ಆಮೇಲೆ 14,000 ಆಗಿದೆ. 25,000ದಲ್ಲಿ 25,000 ದೇವಸ್ಥಾನಗಳಲ್ಲಿ
ಒಟ್ಟು 25,000 ಇದ್ದಾರೆ. ಅದರಲ್ಲಿ 14,433 ಜನ DBTಗೆ ಎನ್ರೋಲ್ಮೆಂಟ್ ಆಗಿದ್ದಾರೆ. ಸೊ ಇನ್ನು ಮಿಗ್ದವ್ರಿಗೆ ಕೆಲವು ಟೆಂಪಲ್ಗಳನ್ನ ಮ್ಯಾಪಿಂಗ್ ಮಾಡಿ ದೇವಸ್ಥಾನಕ್ಕೆ ಬಿಡುಗಡೆ ಮಾಡಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ.
ಇಲ್ಲಿಂದ ಏನಾಗುತ್ತೆ, ಈಗ ಆಲ್ಮೋಸ್ಟ್ 7-8 ಸಾವಿರ ಜನ ಹಿಂದೆ ಏನು ಡಬಲ್ ಟ್ರಿಪಲ್ ಪೇಮೆಂಟ್ ತೊಗೊಳ್ತಾ ಇದ್ರು.
ಕೆಲವು ಕಡೆ.
ಇದು ಯಾಕೆ ಈಗ ಬರೀ 14,000 ಆಗಿದೆ? ಅದರಲ್ಲಿ 7-8 ಸಾವಿರ ಜನ ಆ ಕೆಟಗರಿ ಕೂಡ ಬರ್ತಾರೆ. ಅಂದರೆ ಅದೇ ಒಂದು ಅರ್ಚಕು 2-3 ಕಡೆ ಹೆಸರು ಹಾಕಿದ್ರು ಹಿಂದೆ. ಸೊ ಅದು ಈಗ ನಾವು ನಡೆಸ್ತೀವಿ ಅದು.
ಆಮೇಲೆ ಇನ್ನೊಂದು ಕೆಲವು ಕಡೆ ಏನಾಗುತ್ತೆ, ಟೆಂಪಲ್ಸವರೇ ಸ್ಯಾಲ್ರಿ ಕೊಡ್ತಾರೆ. ಅದರಿಂದ ಯಾರು ಸ್ಯಾಲ್ರಿ ಕೊಡ್ತಾರಲ್ಲ ಅಂಥ ದೇವಸ್ಥಾನಗಳಿಗೆ ನೇರವಾಗಿ ತಸ್ತಿಕ್ ಹಣ ಹೋಗ್ಬಿಡುತ್ತೆ. ಆವಾಗ ತಸ್ತಿಕ್ ಹಣ ಬಳಸ್ಕೊಂಡು ಅವರು ಸ್ಯಾಲ್ರೀಸು ಮೇಂಟೆನೆನ್ಸು ಎಲ್ಲ ಕೂಡ ಮಾಡ್ಕೊಳ್ತಾರೆ. ಆಮೇಲೆ ಮುಜರಾಯಿ ದೇವಸ್ಥಾನಗಳಿಗೆ ಸೇರಿರ್ತಕ್ಕಂಥ ಆಸ್ತಿ ಇದನ್ನು ಗೆಜೆಟ್ ಮಾಡಬೇಕು ಅಂತ ಮೊದಲೆಲ್ಲ ಗೆಜೆಟ್ ಎಲ್ಲ ಮಾಡ್ತಿರಲಿಲ್ಲ. 31/7 ಇದ್ರ ಪ್ರಕಾರ ಒಂದು ಮಾಹೆ ಒಳಗೆ ಪೂರ್ತಿಗೊಳಿಸಲು ಬೆಲೆ ಬಾಳುವ ಆಸ್ತಿ ಹಾಗೂ ಉಳಿದ ಆಸ್ತಿಯನ್ನು ಸರ್ವೆ ಮಾಡಿ 3 ತಿಂಗಳೊಳಗಡೆ ಇಂಪಾರ್ಟೆಂಟ್ ಪ್ಲೇಸಸಲ್ಲಿರುತ್ತಲ್ಲ, ಬ್ಯಾಂಗ್ಳೂರು ಸಿಟಿ, ಮೈಸೂರು ಸಿಟಿ ಅಥವಾ ಹೈವೇಸಲ್ಲಿ, ಅದಕ್ಕೆಲ್ಲ ಕೂಡ ಫೆನ್ಸಿಂಗ್ ಹಾಕೋದಕ್ಕೆ ಹೇಳಿದ್ದೀವಿ. ಮತ್ತು ಅನುದಾನ ಬಿಡುಗಡೆ ನಾವು ಮಾಡಿರ್ತೀವಿ, ಸದುಪಯೋಗ ಮಾಡ್ಕೊಂಡಿರೋದಿಲ್ಲ. ವರ್ಷಗಟ್ಟಲೆ 10 ವರ್ಷ 15 ವರ್ಷದ್ದು ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ರೀಅಪ್ರೋಪ್ರಿಯೇಷನ್ ಮಾಡ್ಕೊಳ್ಳೋಕ್ಕೆ ಒಂದು ತೀರ್ಮಾನ ತೊಗೊಂಡಿದ್ದೀವಿ. ಆಮೇಲೆ ಈ ಜಿಲ್ಲಾ ಧಾರ್ಮಿಕ ಪರಿಷತ್ ಇರುತ್ತೆ, 31 ಜಿಲ್ಲೆಗಳಲ್ಲಿ ಇದುವರೆಗೂ 8 ಕಾನ್ಸ್ಟಿಟ್ಯೂಟ್ ಆಗಿರೋದು. ಇನ್ನು ಉಳಿದಿರ್ತಕ್ಕಂಥದ್ದು ಜಿಲ್ಲಾ ಧಾರ್ಮಿಕ ಪರಿಷತ್ತು ಕೂಡ ಬೇಗ ಕಾನ್ಸ್ಟಿಟ್ಯೂಟ್ ಮಾಡಿ ನಾವು ಕೇಳ್ತಾನೆ ಇರ್ತೀವಿ, ಅಲ್ಲಿ ನಮಗೆ ರೆಸ್ಪಾನ್ಸು ಸರಿಯಾಗಿ ಇಲ್ಲ. ಅದು ಬೇಗ ಕಾನ್ಸ್ಟಿಟ್ಯೂಟ್ ಮಾಡೋಕ್ಕೆ ಹೇಳಿದ್ದೀವಿ. ಯಾಕಂದರೆ ಜಿಲ್ಲೆಯಲ್ಲಿ ಏನೇ ಕಾರ್ಯಕ್ರಮ ಆಗಬೇಕಾದ್ರೆ ಜಿಲ್ಲಾ ಧಾರ್ಮಿಕ ಪರಿಷತ್ ಇಲ್ಲ ಅಂತ ಹೇಳಿದ್ರೆ ಮಾಡೋಕ್ಕಾಗೋದಿಲ್ಲ. ಆ ದೃಷ್ಟಿಯಿಂದ ಬೇಗ ಮಾಡಿ ಅಂತ ಹೇಳಿದ್ದೀನಿ.
ಮತ್ತು ಹೊರ ರಾಜ್ಯದಲ್ಲಿರ್ತಕ್ಕಂಥ ವಸತಿ ಗೃಹಗಳು ಈಗಾಗಲೇ ಸೆಪ್ಟೆಂಬರ್ ಕೊನೆಯಷ್ಟೊತ್ತಿಗೆ VIP rooms ಮುಗಿಯುತ್ತೆ ತಿರುಪತಿನಲ್ಲಿ. ಚೌಲ್ಟ್ರಿ ಕೂಡ ಈಗ ಕಂಪ್ಲೀಟ್ ಆಗಿದೆ. ಅಂದರೆ ಸೆಪ್ಟೆಂಬರ್ ಕೊನೆಯಷ್ಟೊತ್ತಿಗೆ 400 ರೂಮ್ಸು ರೆಡಿ ಆಗಿಬಿಡುತ್ತೆ. ಮಿನಿಮಮ್ 3 ಸ್ಟಾರ್ ಫೆಸಿಲಿಟೀಸ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಯಾಕಂದರೆ ನಮ್ಮ ರಾಜ್ಯದ, ಹೊರ ರಾಜ್ಯದ VIPಸು, ಸಾಮಾನ್ಯ ಜನರು ಎಲ್ಲರೂ ಹೋಗ್ತಾರಲ್ಲ, ಸ್ವಚ್ಛತೆಗೆ ಹೆಚ್ಚು ಆದ್ಯತೆ, ಮಿನಿಮಮ್ 3 ಸ್ಟಾರ್ ಫೆಸಿಲಿಟೀಸ್ ಕೊಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಅದಾದಮೇಲೆ ತಿರುಪತಿನಲ್ಲಿ ಕೆಳಗಡೆ ಯಾವ
ತಿರುಚೆಂದೂರು ಸರ್.
ತಿರುಚೆಂದೂರು ಅಂತ ಬರುತ್ತೆ, ಒಂದು ಊರು ಬರುತ್ತೆ. ಅಲ್ಲಿ 2 ಪ್ರಾಪರ್ಟೀಸ್ ಇತ್ತು ನಮ್ಮದು. ಆ ಒಂದು ಖಾಲಿ ಪ್ರಾಪರ್ಟಿ ಹತ್ತತ್ರ ಒಂದು 15-20 ಸಾವಿರ ಅಡಿ ಇತ್ತು, ಸುಮ್ಮನೆ ಖಾಲಿ ಬಿದ್ದಿತ್ತು ಅಲ್ಲಿ. ಮತ್ತು ಇನ್ನೊಂದು ಹಿಂದೆ ಒಂದು 15 ವರ್ಷಕ್ಕೆ ಮುಂಚೆ ಕಟ್ಟಿದ್ದಾರೆ. ಅದು ರೂಮ್ಸ್ ಎಷ್ಟು ಗೊತ್ತಾ? 9 by 9. ಅದರಲ್ಲೇ ಅಟ್ಯಾಚ್ಡ್ ಬಾತ್ರೂಮ್, ಅದರಲ್ಲೇ ಅಟ್ಯಾಚ್ ಬಾತ್. ಅದನ್ನು ಸ್ವಲ್ಪ ರೀಮಾಡೆಲ್ ಮಾಡಿ ಈ ಎರಡನ್ನೂ ಕೂಡ ಆಪೋಸಿಟ್ ಪಕ್ಕಪಕ್ಕದಲ್ಲೇ ಬರುತ್ತೆ. ಅಲ್ಲೂ ಕೂಡ ಒಂದಷ್ಟು ರೂಮ್ಸ್ ಆಗುತ್ತೆ. ಆವಾಗ ನಮ್ಮ ರಾಜ್ಯದಿಂದ ಹೋಗ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಅನುಕೂಲ ಆಗುತ್ತೆ. ಮತ್ತು ಗುಡ್ಡಾಪುರದಲ್ಲಿ ನಮ್ಮ ಮನೆ ನಾನು ಕೂಡ ಹೋಗಿದ್ದೆ ಗುಡ್ಡಾಪುರದಲ್ಲಿ. ಅಲ್ಲೊಂದು 3 ಕೋಟಿ ಹಣ ಬಿಡುಗಡೆ ಆಗಬೇಕಾಗಿತ್ತು. ಟಾಯ್ಲೆಟ್ಸ್ ಕಟ್ಟಿರಲಿಲ್ಲ. ಇಮಿಡಿಯೇಟಾಗಿ ಟಾಯ್ಲೆಟ್ಸ್ ಕಟ್ಟೋದಕ್ಕೆ ಹೇಳಿದ್ದೀನಿ. ಅದೊಂದು ಗುಡ್ಡಾಪುರದಲ್ಲಿ ಭಾಳ ಚೆನ್ನಾಗಿ ಕಟ್ಟಿದ್ದಾರೆ ಬಿಲ್ಡಿಂಗು, ಒಂದು 11 ಕೋಟಿ ರೂಪಾಯಿ ವೆಚ್ಚದಲ್ಲಿ. ಆದರೆ ಟಾಯ್ಲೆಟ್ಸ್ ಕಟ್ಟಿರಲಿಲ್ಲ. ಏನಂದರೆ ಹಣ ಶಾರ್ಟೇಜ್ ಅಂತ. ಅದಕ್ಕೆ ಇಮಿಡಿಯೇಟಾಗಿ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದೀನಿ.